ನಮಸ್ತೆ. ನವರತ್ನಗಳ ಬಗ್ಗೆ ವಿವರಣೆ. ನೀಲಮಣಿ ತುಂಬ ಶಕ್ತಿಯುತವಾದದ್ದು. ಇದನ್ನು ಮೊದಲು ಹಾಲಿನಲ್ಲಿ ಇಟ್ಟು, ಆಮೇಲೆ ನೀರಿನಲ್ಲಿ ಇಟ್ಟು, ಅದನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಧರಿಸಬೇಕು. ಅರಿಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಬೇಕು. ಜಾತಕದಲ್ಲಿ ಶನಿಯ ಜೊತೆ ಗುರು ಇರಬೇಕು ಮತ್ತು ಶನಿ ಶುಕ್ರ ಸಂಯೋಗ ಇದ್ದವರು ಮಾತ್ರ ಧರಿಸಬೇಕು. ಇದರಿಂದ ವಿದ್ಯೆ ಶ್ರೀಮಂತಿಕೆ ಬರ್ತದೆ. 6, 8, 12ನೇ ಅಧಿಪತಿಗಳ ಸಂಯೋಗ ಇದ್ದರೆ ದುಷ್ಟರು, ಸಾಲಗಾರರು, ಭಯ, ರೋಗ, ಕಷ್ಟ ಜೀವನ ನಡೆಸುತ್ತಾರೆ. 38ನೇ ವಯಸ್ಸಿನ ನಂತರ ಇವರಿಗೆ ಅದೃಷ್ಟ ಬರುತ್ತದೆ. 68ರ ನಂತರ ಸುಖ ದೊರೆಯುತ್ತದೆ. ಇವರಿಗೆ ಏಪ್ರಿಲ್ 20ರಿಂದ ಮೇ 20 ಮತ್ತು ಡಿಸೆಂಬರ್ 20ರಿಂದ ಜನವರಿ 20 ಅದೃಷ್ಟದ ತಿಂಗಳು. ನೀಲಮಣಿಯಲ್ಲಿ ಕೆಂಪು ಕಲೆ ಮಿಶ್ರಿತ ಇದ್ದರೆ ಶನಿ ಜಾತಕದಲ್ಲಿ ಶನಿ ರವಿ, ಶನಿ ಕುಜರ ಸಂಬಂಧ ಇದ್ದರೂ ಮಾತ್ರ ಧರಿಸಬೇಕು. ಶನಿ ಮಂತ್ರ ಮಾಡಿ ಜಪಿಸಬೇಕು 7000. ಇದನ್ನು ಧರಿಸಿದವರು ಪೊಲೀಸು ಅಥವಾ ಮಿಲಿಟರಿ ಅಥವಾ ಗೌರ್ಮೆಂಟ್ ಜಾಬಲ್ಲಿರ್ತಾರೆ. ಫ್ಯಾಕ್ಟ್ರಿ ಕೆಲಸಗಳನ್ನು ಮಾಡಿಸ್ಬೋದು. ಆದರೆ ಅಹಂಕಾರ ಕೊಡ್ತಾನೆ, ಗುರು ಹಿರಿಯಲ್ಲಿ ಉಪೇಕ್ಷೆಯ ಧೋರಣೆಯನ್ನು ಕೊಡ್ತಾನೆ, ವಿಪರೀತ ಖರ್ಚು ಇವರು ಮಾಡುತ್ತಾರೆ. 19 ವರ್ಷದ ನಂತರ ಇವರಿಗೆ ಅಭಿವೃದ್ಧಿ ಬರುತ್ತದೆ. ಇವರಿಗೆ ಜೂನ್ 20ರಿಂದ ಜುಲೈ 20ರ ಒಳಗೆ ಒಳ್ಳೆಯ ಕೆಲಸಗಳು ನಡೆದು ಅದೃಷ್ಟ ತರುತ್ತದೆ. 1, 9 ಅದೃಷ್ಟ ಸಂಖ್ಯೆಗಳಾಗಿರ್ತಾರೆ. ಶನಿ ರವಿ, ಶನಿ ಕುಜರ ಸಂಯೋಗಕ್ಕೆ 6, 8, 12ನ ಅಧಿಪತಿಗಳ ಸಂಬಂಧ ಇದ್ದರೆ ರಕ್ತದೋಷ ಬರ್ಬೋದು, ತಂದೆಯವರಲ್ಲಿ ವಿರೋಧ, ಅಣ್ಣ ತಮ್ಮಂದಿರಲ್ಲಿ ಅಸಮಾಧಾನ, ಭೂಮಿ ಫ್ಯಾಕ್ಟ್ರಿಗಳಲ್ಲಿ ತೊಂದರೆ, ಸರ್ಕಾರದ ಉದ್ಯೋಗದಲ್ಲೂ ತೊಂದರೆ ಬರಬಹುದು. ಹಾಗಾಗಿ ನೀಲಮಣಿ ಧರಿಸುವವರು ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಧರಿಸಿದರೆ ಒಳ್ಳೆಯದು.